ನಾನು ಹಾಕಿರೋದು ನನ್ ಗಾಡಿ.
ನಮ್ಮಪ್ಪಂದೆ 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 ಗೊತ್ತು.
ಅದಕ್ಕೆ
ಐದ್ ಕಾರ್ ಇದೆ, ಈ ತರ ಐದ್ ಕಾರ್ ಇದೆ, ಏನ್ ಬೆಲೆ ಗೊತ್ತಾಗ್ತಿಲ್ಲ.
ಅದ್ ನಿನ್
ಇಲ್ಲ, ಈಗ
ನಿನ್ನ ಹತ್ರ ಎಷ್ಟಿದೆ ಕೋಟಿ ಇದೆ ನನ್ ಚಾಟಕ್ಕೆ, ಆಯ್ತಾ?
ಏಯ್, ಈ ಗಾಡಿ
ಅದೇನಾಗುತ್ತೆ?
ಕೋಟಿ ಎಲ್ಲ ಇಲ್ಲ.
ಅಲ್ಲ
ಒಂದ್ ನಿಮಿಷ ಕೇಳಿಸ್ಕೊಳ್ಳಿ.
ಏ ಹೇಳ್ತಿಲ್ವಾ ಎತ್ತಲೇ?
ಅವ್ರು ಸ್ಟೇರಿಂಗ್ ಸ್ಟೇರಿಂಗ್ ಯಾರು ಮುಟ್ಟಿದ್ದು?
ನೋಡಿದೀನಿ, ಗಾಡಿ ರೆಡಿ ಮಾಡ್ಸೋ, ತಿಕ್ಕ ಮುಚ್ಕೊಂಡು ಮಾಡ್ಸ್ಕೊಟ್ಟು ಹೋಗು.
ಸ್ಟೇರಿಂಗ್ ಯಾರು ಮುಟ್ಟಿದ್ದು?
ನಂದೇನೋ ಆಗಲ್ಲ.
ಸ್ಟೇರಿಂಗ್ ಯಾರು ಮುಟ್ಟಿದ್ದು? ಏ ಅಂತ ನಾನ್ ಮಾತಾಡ್ತೀನಿ ತಡೆ. ಏ, ನಿಮ್ಗೆ ಏನಾದ್ರು ಅಂದ ನಾನು? ಏನಾದ್ರು ಅಂದ?
ಏ, ಯಾಕೆ ಮಾಡ್ತಿದ್ಯಾ?
ಪಬ್ಲಿಕ್ ಏನ್ ಡಿಸ್ಟರ್ಬ್? ಪಬ್ಲಿಕ್ ಏನ್ ಡಿಸ್ಟರ್ಬ್ ಮಾಡ್ದೆ?
ಮಾಡ್ತಾನೆ ಟ್ರಾಫಿಕ್ ಜಾಮ್ ಜ್ಞಾನ ಇಲ್ಲ ನಿನ್ಗೆ?
ಪಬ್ಲಿಕ್ ಏನ್ ಡಿಸ್ಟರ್ಬ್ ಮಾಡ್ದೆ? ಯಾರ್ಗೆ ಹೇಳಿದ ನಾನು? ನಿಮ್ಗೇನಾದ್ರು ಅನ್ನ? ನಿಮ್ಗೇನಾದ್ರು ಅನ್ನ?
ಪ್ರಾಬ್ಲಮ್ ಮಾಡ್ತಿದ್ಯಾ? ಏನ್ ಮಾಡ್ತಾ ಯಾಕೆ?
ಯಾರು ಅಡ್ಡ ನಿಲ್ಸಿರೋದು? ಅವ್ರಿಗೆ
ಅವ್ರು ಯಾರು ಬರ್ತೀರಿ ಆಟೋ ನಿಲ್ಸ್ತಾರೆ ಅವ್ರಿಗೆ.
ಅದು ಎಲ್ಲಾರ್ಗೂ ಪ್ರಶ್ನೆ ಇರುತ್ತೆ.
ಗಾಡಿ ನಾನು ನಿಲ್ಸಿರೋದು ಅಲ್ಲೋ.
ಆಯ್ತು ಬ್ರೋ. ಇವ್ರೇನೋ ಮಾಡ್ತಾರೆ. ಯಾರು ಯಾರು ಸ್ಟೇರಿಂಗ್ ಮುಟ್ಟಕ್ ಬಂದಿದ್ದು?
ಗಾಡಿ ನೋಡು, ನೋಡು, ನೀನ್ ಹಾಕಿ ನೋಡು, ನೀನ್ ಹಾಕಿರೋ ಕಾಸನ್ನು ನಿಂದಲ್ಲ.
ನಾನಾ? ಗೊತ್ತು, ನನ್ನ ನಮ್ಮಪ್ಪಂದೆ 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 ಗೊತ್ತು.
ನಾನು ಹಾಕಿರೋದು ನನ್ ಗಾಡಿ.
ನಾನು ಹೇಳ್ತಿರೋದು ಏನ್ ಬೆಲೆ ಗೊತ್ತಾಗ್ತಿಲ್ಲ.
ಅದಕ್ಕೆ ಅದಕ್ಕೆ ನಿನಗೆ ಬೆಲೆ ಗೊತ್ತಾಗ್ತಾ ಇಲ್ಲ. ಹೇಳೋದು ಅರ್ಥ ಮಾಡ್ಕೋ.
ನನ್ನ ಹತ್ರ ಐದ್ ಕಾರ್ ಇದೆ, ಈ ತರ ಐದ್ ಕಾರ್ ಇದೆ, ಏನ್ ಬೆಲೆ ಗೊತ್ತಾಗ್ತಿಲ್ಲ.
ಅದ್ ನಿಂದಲ್ಲ,
ನಿನ್ನ ಹತ್ರ ಎಷ್ಟಿದ್ರೇನು?
ಅದಿಲ್ಲ,
ನಿನ್ನ ಹತ್ರ ಎಷ್ಟಿದ್ರೇನು?
ನಿಂದಲ್ವೋ?
ಅದಿಲ್ಲ.
ನಿನ್ನ ಹತ್ರ ಎಷ್ಟಿದೆ ಕೋಟಿ ಇದೆ ನನ್ ಚಾಟಕ್ಕೆ,
ಈಗ
ಏಯ್, ಈ ಗಾಡಿ
ಆಯ್ತಾ? ಅದೇನಾಗುತ್ತೆ?
ಕೋಟಿ ಎಲ್ಲ ಇಲ್ಲ, ಶಾರ್ಟ್ ಆಗಲ್ಲ ಇಲ್ಲ.
ಅಲ್ಲ ಏನು?
ಏಯ್
ಒಂದ್ ನಿಮಿಷ ಕೇಳಿಸ್ಕೊಳ್ಳಿ.
ಏ ಹೇಳ್ತಿಲ್ವಾ ಎತ್ತಲೇ?
ಅವ್ರು ಸ್ಟೇರಿಂಗ್ ಸ್ಟೇರಿಂಗ್ ಯಾರು ಮುಟ್ಟಿದ್ದು?
ನೋಡಿದೀನಿ, ಗಾಡಿ ರೆಡಿ ಮಾಡ್ಸೋ, ತಿಕ್ಕ ಮುಚ್ಕೊಂಡು ಮಾಡ್ಸ್ಕೊಟ್ಟು ಹೋಗು.
ಸ್ಟೇರಿಂಗ್ ಯಾರು ಮುಟ್ಟಿದ್ದು? ಏನಾಗಿದೆ ಈಗ? ಏನ ಸ್ಟೇರಿಂಗ್ ಯಾರು ಮುಟ್ಟಿದ್ದು?
ಲೋ, ನಂದೇನೋ ಆಗಲ್ಲ.
ಸ್ಟೇರಿಂಗ್ ಯಾರು ಮುಟ್ಟಿದ್ದು? ಸ್ಟೇರಿಂಗ್ ಯಾರು ಮುಟ್ಟಿದ್ದು? ಹೊಡಿಯೋದೆಲ್ಲ ಇಟ್ಕೊಂಬೇಡಿ. ಸ್ಟೇರಿಂಗ್ ಮುಟ್ಟಿದ್ದು ಯಾರು?
ಏಯ್, ಯಾರೋ ನಿನ್ಗೆ ಹೊಡೆದಿದ್ದು? ನಿನ್ಗೆ ಹೊಡೆದ್ರೆ ನನಗ್ ಮರ್ಯಾದೆ ಕಡಿಮೆ ಆಗುತ್ತೋ?
ಸ್ಟೇರಿಂಗ್ ಮುಟ್ಟಿದ್ದು ಯಾರು?
ಹಾ,
ಸ್ಟೇರಿಂಗ್ ಮುಟ್ಟಿದ್ದು ಯಾರು? ಸ್ಟೇರಿಂಗ್ ಮುಟ್ಟಿದ್ದು ಗೊತ್ತಿಲ್ಲ ಅಷ್ಟೇ. ಸ್ಟೇರಿಂಗ್ ಮುಟ್ಟಿ ಈ ಕಡೆ ಬಂದಿದ್ದು.
ಹೆಂಗೇನಾಯ್ತು?
ಇಲ್ಲ, ಸ್ಟೇರಿಂಗ್ ಮುಟ್ಟಿ ಈ ಕಡೆ ಬಂದಿದ್ದು ಗೊತ್ತಿಲ್ಲ ನಾನು ಯಾರು. ಸ್ಟೇರಿಂಗ್ ಹಲೋ, ಅವರು ಅವರು ಹಿಂಗ್ ತಿರ್ಸ್ತಾರೆ ಗೊತ್ತಾ?
ಏ ನನಗೆ ಅವ್ನ್ ಒಂದ್ ರೂಪಾಯಿ ಬೇಡ ನನ್ಗೆ, ನನ್ ಗಾಡಿ ನಾನೇ ಮಾಡ್ಸ್ಕೊಂತೀನಿ.
ಅವರು ತಿರ್ಸ್ತಾವ್ರು ಹಿಂಗ್ ಅಂತ ಗೊತ್ತಾ? ಅವರು ಹಿಂಗ್ ಅವ್ರು ಹಿಂಗ್ ತಿರ್ಸ್ತಾರ ಅಂತ ಗೊತ್ತಾ?
ಸುಮ್ನೆ ಹಾರ ನೋಡಿತವ್ ಹಿಂದೆಯಿಂದ.
ಅವ್ರು ಹಿಂಗ್ ತಿರ್ಸ್ತಾರ ಅಂತ ಗೊತ್ತಾ?
ಅಯ್ಯೋ,
ಅಪ್ಪಿ ಆಯ್ತು, ಗಾಡಿ ಎತ್ತು. ಯಾಕೆ ನೀನ್ ಇಷ್ಟೊಂದು ಇದ್ ಮಾಡ್ತಿದ್ಯಾ?
ಹಾ, ಸುಮ್ನೆ ಹಿಂದೆಯಿಂದ ಹಾರ ನೋಡಿತಾ ಇದ್ದಾನೆ.
ಅಷ್ಟೊಂದ್ ಮಾಡಂತದೇನು?
ಕೇಳಿಸ್ಕೊಳ್ಳಿ, ನಾನು ಇವ್ರ ಕಾರ್ ನೋಡಿದ್ರು ಅವರೆಲ್ಲ ಬೈಬೇಕು ಆಟೋರೆಲ್ಲ.
ಎತ್ತು ಗಾಡಿ ಎತ್ತು, ಆಯ್ತು. ಆಯ್ತು, ಎತ್ತೋಗ ಗಾಡಿ ಅಪ್ಪಿ.
ಏ ಅಂತ ನಾನ್ ಮಾತಾಡ್ತೀನಿ ತಡೆ. ಏ, ನಿಮ್ಗೆ ಏನಾದ್ರು ಅಂದ ನಾನು? ಏನಾದ್ರು ಅಂದ?
ಪಬ್ಲಿಕ್ ಯಾಕೆ ಡಿಸ್ಟರ್ಬ್ ಮಾಡ್ತಿದ್ಯಾ? ಪಬ್ಲಿಕ್ ಯಾಕೆ ಡಿಸ್ಟರ್ಬ್ ಮಾಡ್ತಿದ್ಯಾ ನೀನು?
ಪಬ್ಲಿಕ್ ಏನ್ ಡಿಸ್ಟರ್ಬ್? ಪಬ್ಲಿಕ್ ಏನ್ ಡಿಸ್ಟರ್ಬ್ ಮಾಡ್ದೆ?
ಮಾಡ್ತಾನೆ ಟ್ರಾಫಿಕ್ ಜಾಮ್ ಜ್ಞಾನ ಇಲ್ಲ ನಿನ್ಗೆ?
ಪಬ್ಲಿಕ್ ಏನ್ ಡಿಸ್ಟರ್ಬ್ ಮಾಡ್ದೆ? ಒಂದ್ ನಿಮಿಷ,
ಜ್ಞಾನ ಜ್ಞಾನ ಇಲ್ವಾ ನಿನ್ಗೆ?
ಒಂದ್ ನಿಮಿಷ, ಒಂದ್ ನಿಮಿಷ. ಅವ್ರು ಹೊಡಿತಿರೋದು, ನಾನು ಎಲ್ಲರಿಗೂ ಹೊಡಿತಿಲ್ಲ, ಎಲ್ಲರಿಗೂ ಹೊಡಿತಿಲ್ಲ, ಅವ್ರು ಹೊಡಿತಿರೋದು. ಅವ್ರು ಹೊಡಿತಾ ಯಾರ ಆಟೋ.
ಸುಮ್ನೆ ಕೀ ಅಂತ ನೋಡ್ತಾವನೆ.
ಒಂದ್ ನಿಮಿಷ ಕೇಳಿಸ್ಕೊಳ್ಳಿ, ನಾನು ಹೇಳೋ ಒಂದ್ ನಿಮಿಷ ಕೇಳಿಸ್ಕೊಳ್ಳಿ. ನಾನು ಎಷ್ಟು ಸಲ ಕಂಪ್ಲೇಂಟ್ ಕೊಟ್ಟಿದ್ದೀನಿ ಆಟೋರ್ಗೆ ಎತ್ತಿ ಅಂತ. ಒಂದ್ ನಿಮಿಷ, ಅದಕ್ಕೆ ಅವ್ರು ಹೊಡೆದು ಕೊಟ್ಟಿದ್ದೀನಿ. ಅವ್ರಿಗೆ ಹೇಳಿದ್ದು, ಅವ್ರಿಗೆ ಹೇಳಿರೋದು, ಕೈ ಅವ್ರಿಗೆ ಹೇಳಿರೋದು. ಈಗ ಈಗ
ಹೋಗ್ ಕಂಪ್ಲೇಂಟ್ ಕೊಡು. ಸುಮ್ನೆ ಕೀ ಅಂತ ಆರಾಮ್ ಮಾಡೋದು ಉಟ್ಕೊಂಡ್ಬಿಟ್ರಲ್ಲಿ.
ಅವ್ರಿಗೆ ಯಾರಿಗೆ ಹೇಳಿದ್ದು ನಾನು? ನಿಮ್ಗೇನಾದ್ರು ಅನ್ನ? ನಿಮ್ಗೇನಾದ್ರು ಅನ್ನ? ಅನ್ನ ನಿಮ್ಗೇನಾದ್ರು ನಿಮ್ಗೇನಾದ್ರು ಅನ್ನ?
ನ್ಯೂಸೆನ್ಸ್ ಕ್ರಿಯೇಟ್ ಮಾಡ್ತೀಯಲ್ಲ, ಇಡಿಯಟ್ ಫೆಲೋ.
ಏನ್ ನ್ಯೂಸೆನ್ಸ್ ಕ್ರಿಯೇಟ್ ಮಾಡ್ದೆ? ಇಡಿಯಟ್ ಫೆಲೋ ಯಾವ ಇಡಿಯಟ್ ಫೆಲೋ?
ಇನ್ನೇನ್ ಮತ್ತೆ ಆರನ್ ಮಾಡ್ಕೊಂಡು ಆ, ಇನ್ನೇನೆ ಇನ್ಯಾರು?
ಹಲೋ, ನಿಮ್ ಶೋರೂಮ್ ಯಾವ ಇಲ್ಲ ಅಡ್ಡ ನಿಲ್ಸಕ್ ಹೇಳಿರೋದು?
ಪಬ್ಲಿಕ್ ಪ್ರಾಬ್ಲಮ್ ಮಾಡ್ತಿದ್ಯಾ?
ಏನು ಯಾರು ಅಡ್ಡ ನಿಲ್ಸಿರೋದು?
ಏನ್ ಮಾಡ್ತಾ ಇದೀಯಾ? ಯಾಕೆ?
ಹೊಡೆಯೋದೆಲ್ಲ ಇಟ್ಕೊಂಬೇಡಿ, ಹೊಡೆಯೋದೆಲ್ಲ ಇಟ್ಕೊಂಬೇಡಿ.
ಏನ್ ಒಳ್ಳೆ ಇಟ್ಕೊಂಬಿಡಿ, ಆರನ್ ಮಾಡೋದು ಇಟ್ಕೊಂಬಿಡಿ ಅಲ್ಲಿ.
ಸೈಡ್ ಬರಮ್ಮ ನಿಮಿಷ.
ಅರ್ಥ.